ಇವತ್ತು ಖಡಕ್ ಗಲ್ಲಿನಲ್ಲಿ ಒಂದು ಎರಡು ಕೋಮಿನ ಜನರದಲ್ಲಿ ಸ್ವಲ್ಪ ಘರ್ಷಣೆ ನಡೆದಿದೆ. ಒಂದು ಧರ್ಮದ ಧಾರ್ಮಿಕ ಮೆರವಣಿಗೆ ಇತ್ತು, ಅವರದು ಒಂದು ರೂಟ್ ಫಿಕ್ಸ್ ಇದೆ. ಅದರಲ್ಲಿ ರಿಟರ್ನ್ ವಾಪಸ್ ಹೋಗುವಾಗ ಆ ಮೆರವಣಿಗೆ ಹಳೆ ರೂಟ್ನಲ್ಲಿ ಹೋಗಿದೆ, ಬಟ್ ಕೆಲವು ಹುಡುಗರು ಬೇರೆ ದಾರಿಗೆ ಬಂದುಬಿಟ್ಟಿದ್ದಾರೆ, ಖಡಗ್ಗಲ್ಲಿನಲ್ಲಿ ಎಂಟ್ರಿ ಆಗಿದ್ದಾರೆ. ಅಲ್ಲಿ ಘೋಷಣೆ ವಗೇರ ಕೂಗ್ತಾಯಿದ್ರು. ಆವಾಗ ಇನ್ನೊಂದು ಧರ್ಮದ ಹುಡುಗರು ಇಲ್ಲಿ ಯಾಕೆ ಬಂದಿದ್ದಾರೆ ಅಂತ ಕೇಳಿದ್ದಾರೆ. ಎರಡೂ ಕಮ್ಯುನಿಟಿದು ಹಿರಿಯರು ಈ ಘರ್ಷಣೆಯನ್ನು ತಕ್ಷಣವೇ ಎರಡು ಅವರವ್ರ ಕಮ್ಯುನಿಟಿ ಹುಡುಗರಿಗೆ ಅಲ್ಲಿಂದ ಕಳಿಸಿದ್ದಾರೆ. ಇಲ್ಲಿ ಸ್ಥಳೀಯರು ಕಲ್ತೂರಾಟ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬಟ್ ನಮ್ಮ ಗಮನದಲ್ಲಿ ಯಾರಿಗೆ ಏನು ಗಾಯ ಆಗಿಲ್ಲ. CCTV footage ನಮ್ಮವರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಯಾರು ಬೇಕಂತೆ ತರಲೆ ಮಾಡಿದರೆ ಅದು CCTVನಲ್ಲಿ ಡಿಜಿಟಲ್ ಎವಿಡೆನ್ಸ್ ನಮ್ಗೆ ಏನು ಸಿಗುತ್ತೆ ಅದರ ಆಧಾರದ ಮೇಲೆ ಕ್ರಮ ತಗೊಳ್ತೀವಿ. ಪೊಲೀಸ್ ಪ್ರೆಸೆನ್ಸ್ ನಾವಿಲ್ಲಿ ಸಾಕಷ್ಟು ಹಾಕಿದ್ದೀವಿ. ಯಾವುದೇ ಅಹಿತಕರ ಘಟನೆ ಆಗಕ್ಕೆ ನಾವು ಬಿಡಲ್ಲ. ಮತ್ತು ಎರಡೂ ಧರ್ಮದ ಹಿರಿಯರು ಯಾರು ಇನ್ನು ಸಮಸ್ಯೆಗೆ ಬಗೆಹರಿಸಲಿಕ್ಕೆ ಪೊಲೀಸರಿಗೆ ಸಹಾಯ ಮಾಡಿದರೆ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.
ಸರ್, ಪ್ರೈಮರಿಯಾಗಿ ಏನಾದ್ರು ಸರ್ ನಿಮ್ಗೆ ಗೊತ್ತಾಗಿದೆ ಸರ್, ಪ್ರೈಮರಿಗೆ ಯಾರು ಅನ್ನೋದು ಏನಾದ್ರು?
ಸರ್ ಒಂದಿಷ್ಟು
ಅದು ಈಗ CCTV footage ತಗೋತಾ ಇದ್ದಾರೆ ನಮ್ಮವರು, ಅದರಿಂದ ಗೊತ್ತಾಗ್ತದೆ. ನಾವು ಕಂಪ್ಲೇಂಟ್ ತಗೋತಾ ಇದ್ದೀವಿ, ಅದರ ಮೇಲೆ ಎವಿಡೆನ್ಸ್ ಆಧಾರದ ಮೇಲೆ ನಾವು ಯಾರು ಮಾಡಿದ್ದಾರೆ ತಪ್ಪು ಅವ್ರ ಮೇಲೆ ಕ್ರಮ ತಗೋತೀವಿ.
ಸರ್, ಈಗ ಒಂದಿಷ್ಟು ಘೋಷಣೆಗಳನ್ನು ಹಾಕಿದ್ದಾರೆ
ಬಟ್ ಯಾರಿಗೆ ಏನು ಗಾಯ ಆಗಿಲ್ಲ, ಇದರಲ್ಲಿ ಏನು ಘಟನೆ ಕೂಡ ಆಗಿಲ್ಲ. ಎರಡೂ ಕೋಮಿನ ಹಿರಿಯರು ಬಹಳ ದೊಡ್ಡ ರೋಲ್ ಇಲ್ಲಿ ಬಳಸಿದ್ದಾರೆ. ಈ ಯಂಗ್ ಹುಡುಗರು ಇರ್ತಾರೆ, ಅವರಿಂದ ಈ ಘಟನೆ ಆಗಿದೆ. ಅವ್ರಿಗೆ ಕೂಡ ನಾವು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಸರ್. ಒಂದಿಷ್ಟು ಕಾಂಟ್ರವರ್ಸಿ ಘೋಷಣೆಗಳು ಹಾಕಿದ್ದಾರೆ, ಮಾರಂಗೆ ಕಾರ್ಡಲ್ಲಿ ಕಿಸಿ ಬಾಪ್ಸಿನ ಅನ್ನೋದು ಘೋಷಣೆ.
ನಾವು ಅದು CCTVನಲ್ಲಿ ಏನು ಗೊತ್ತಾಗ್ತದೆ.
ಕೈಯಲ್ಲಿ ವೆಪನ್ ತಲವಾರು ಹಿಡ್ಕೊಂಡು ಬಂದಿದ್ದರು.
ನಾವು ಇನ್ನೂವರೆಗೆ ಏನು ಒಂದು ಎರಡು ಮೊಬೈಲ್ನಲ್ಲಿ ನನಗೆ ತೋರಿಸಿದ್ದಾರೆ, ಅದರಲ್ಲಿ ತಲ್ವಾರ್ ನಮಗೆ ಕಂಡು ಬಂದಿಲ್ಲ, ಲಾಠಿ ಕಂಡು ಬಂದಿದೆ. ಅದು ನಾವು ಪೂರ್ತಿ ಪೂರ್ತಿ ಈ ಬೀದಿನಲ್ಲಿ ಎಷ್ಟು CCTV ಇದೆ ಅದು ಎಲ್ಲ ಚೆಕ್ ಮಾಡ್ತೀವಿ. ಯಾರು ತಪ್ಪು ಮಾಡಿದರೆ ಅವ್ರ ಮೇಲೆ ಕಠಿಣ ಕಾನೂನು ರೀತಿಯ ಕ್ರಮ ಆಗುತ್ತೆ.